ಜೈಲಿನಲ್ಲಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ ನಟ ದರ್ಶನ್. ವಿಚಾರಣೆ ವೇಳೆ ವಿಷ ಕೊಡಿ ಸ್ವಾಮಿ ಅಂತ ಕೇಳಿದ್ದಾರೆ ದರ್ಶನ್. ಇವತ್ತು ಕೋರ್ಟ್ನಿಂದ ಆದೇಶ ಮಾಡಿ ವಿಷ ಕೊಡಿ ಅಂತೇಳಿ ಮನವಿ ಮಾಡಿಕೊಂಡಿದ್ದಾರೆ. ಜೈಲಿನಲ್ಲಿ ಮಾನಸಿಕವಾಗಿ ಕುಗ್ಗಿರುವ ನಟ ದರ್ಶನ್ ವಿಚಾರಣೆ ವೇಳೆ ವಿಷ ಕೊಡಿ ಅಂತ ಕೇಳಿದ್ದಾರೆ. ಕೋರ್ಟ್ನಿಂದ ಆದೇಶ ಮಾಡಿ ವಿಷ ಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಬಟ್ಟೆಗಳು ಸ್ಮೆಲ್ ಬರ್ತಾ ಇದೆ, ಫಂಗಸ್ ಆಗ್ತಾ ಇದೆ, ದಯಮಾಡಿ ವಿಷ ಕೊಟ್ಬಿಡಿ, ವಿಷ ತಗೊಂಡು ಸತ್ ಹೋಗ್ತೀನಿ ಅನ್ನುವಂಥದ್ದು. ಜೈಲಿನಲ್ಲಿ ಮಾನಸಿಕವಾಗಿ ಟಾರ್ಚರ್ ಅನುಭವಿಸ್ಬಿಟ್ಟಿದ್ದಾರೆ ನಟ ದರ್ಶನ್. ಸಿಕ್ಕಾಪಟ್ಟೆ ಟಾರ್ಚರು, ಈ ಜೀವನನೇ ಬೇಡ ಅನ್ನುವಂಥದ್ದು ಅವ್ರ ತಲೆಗೆ ಬಂದ್ಬಿಟ್ಟಿದೆ ಬಹುಶಃ. ಹಾಗಾಗಿ ಕೋರ್ಟ್ನಿಂದ ಆದೇಶ ಮಾಡಿ ವಿಷ ಕೊಡಿ ಅಂತೇಳಿ ಮನವಿ ಮಾಡ್ಕೊಂಡಿದ್ದಾರೆ. ಬಟ್ಟೆಗಳೆಲ್ಲ ಸ್ಮೆಲ್ ಬರ್ತಾ ಇದೆ, ಫಂಗಸ್ ಆಗ್ತಾ ಇದೆ, ಬಟ್ಟೆಗಳೆಲ್ಲವೂ ಕೂಡ ಸ್ಮೆಲ್ ಬರ್ತಾ ಇದೆ, ಕೈಗೆಲ್ಲ ಫಂಗಸ್ ಆಗ್ತಾ ಇದೆ, ಕೈಯೆಲ್ಲ ಫಂಗಸ್ಸು. ಜಡ್ಜ್ ಮುಂದೆ ನಟ ದರ್ಶನ್ ಇವತ್ತು ಕಣ್ಣೀರು ಹಾಕಿದ್ದಾರೆ. ಈ ಜೀವನನೇ ಬೇಡ, ವಿಷ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ ಕೊಲೆ ಆರೋಪಿ ದರ್ಶನ್ ಅವರು. ನೋಡಿ, ಇವತ್ತು ವಿಚಾರಣೆ ಇತ್ತು. ಈ ವೇಳೆ ನಟ ದರ್ಶನ್ ಮೊದಲನೇದಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹೇಳಿರುವಂತದ್ದು, ದಯಮಾಡಿ ಸ್ವಾಮಿ ಸ್ವಲ್ಪ ಸ್ವಲ್ಪ ವಿಷ ಕೊಟ್ಬಿಡಿ, ನಾನು ವಿಷ ತಗೊಂಡು ಸತ್ತು ಹೋಗ್ಬಿಡ್ತೀನಿ, ಯಾಕೆ ಈ ಜೀವನನೇ ಬೇಡ, ನಾನು ಮಾನಸಿಕವಾಗಿ ಅಂದ್ರೆ ಮೆಂಟಲಿ ಟಾರ್ಚರ್ ಆಗ್ಬಿಟ್ಟಿದ್ದೀನಿ ಅನ್ನುವಂಥದ್ದು ಇಲ್ಲಿ ನಟ ದರ್ಶನ್ ಅವರು ಪ್ರೂವ್ ಮಾಡ್ತಿದ್ರು. ಹಾಗಾಗಿ ಇವತ್ತು ಈ ರೀತಿಯಾಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಮನವಿ ಮಾಡ್ಕೊಂಡಿದ್ರು. ನೋಡಿ, ಇದ್ರೆ ನೆಮ್ಮದಿಯಾಗಿರ್ಬೇಕು ನೆಮ್ಮದಿಯಾಗಿರ್ಬೇಕು ಅಂತ ಹೇಳ್ತಾ ಇದ್ದಂತಹ ದರ್ಶನ್ಗೆ ಜೀವನದಲ್ಲೇ ನೆಮ್ಮದಿಯೇ ಇಲ್ಲದಂತಾಗಿದೆ. ಕಟ್ಟು ಮಸ್ತಾಗಿದ್ದ ದರ್ಶನ್ ತೂಕದಲ್ಲೂ ಕೂಡ ಇಳಿಕೆಯಾಗಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಜೈಲಿನಲ್ಲಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ದರ್ಶನ್ ವಿಚಾರಣೆ ವೇಳೆ ವಿಷ ಕೊಡಿ ಅಂತ ಕೇಳಿದ್ದಾರೆ ಇವತ್ತು. ನೋಡಿ, ಬಟ್ಟೆಗಳೆಲ್ಲ ಸ್ಮೆಲ್ ಬರ್ತಾ ಇದೆ, ಬಿಸಿಲು ನೋಡಿ ಒಂದು ತಿಂಗಳಾಗಿದೆ. ನೋಡಿ, ಬಿಸಿಲು ನಮ್ಮ ಮೈಗೆ ಬೀಳಲಿಲ್ಲ ಅಂತಂದ್ರೆ ಇದೇ ರೀತಿಯಾಗಿ ಆರೋಗ್ಯ ಸಮಸ್ಯೆಗಳು ಬರುವಂತದ್ದು ಕಾಮನ್, ಸಹಜವಾಗಿ ಈ ರೀತಿಯಾಗಿ ಆಗತ್ತೆ. ಹಾಗಾಗಿ ಬಿಸಿಲು ನೋಡಿ ಒಂದು ತಿಂಗಳಾಗಿದೆ, ಕೈಯೆಲ್ಲ ಫಂಗಸ್ ಬರ್ತಾ ಇದೆ. ಜೈಲಧಿಕಾರಿಗಳಿಗೆ ಸೂಚಿಸಿ ದಯಮಾಡಿ ಸ್ವಲ್ಪ ವಿಷ ಕೊಡಿಸಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರೆ. ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ ಅಂತ ಜಡ್ಜ್ ಎದುರು ಕೊಲೆ ಆರೋಪಿ ದರ್ಶನ್ ಕಣ್ಣೀರ್ ಹಾಕಿದ್ರು ಇವತ್ತು. ಜಡ್ಜ್ ಇವತ್ತು ಮಾತಾಡುವಂತ ಸಂದರ್ಭದಲ್ಲಿ ಅಂದ್ರೆ ವಿಚಾರಣೆ ವೇಳೆ ಈ ರೀತಿಯಾಗಿ ಮನವಿ ಮಾಡ್ಕೊಂಡಿರುವಂತದ್ದು ಯಾಕೆ ಅಂತಂದ್ರೆ ಮೆಂಟಲಿ ಟಾರ್ಚರ್ ಆಗ್ಬಿಟ್ಟಿದ್ದೀನಿ ನೋಡಿ, ಈ ರೀತಿಯಾಗಿ ಏನು ಒಬ್ಬರೇ ಜೀವನ ಮಾಡೋದು. ಪರಪ್ಪನ ಅಗ್ರಹಾರ ಜೈಲಲ್ಲಿ ಈಗಾಗಲೇ ನಟ ದರ್ಶನ್ ತಮ್ಮ ಜೀವನವನ್ನ ಕಳೀತಾ ಇದ್ದಾರೆ, ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ಈಗಾಗ್ಲೇ. ಯಾವಾಗ ಎರಡನೇ ಬಾರಿ ಅರೆಸ್ಟ್ ಆದ್ರು ಅಂದ್ರೆ ಯಾರೋ ಈ ಒಂದು ರೇಣುಕಾಸ್ವಾಮಿ ಕೊಲೆ ಈ ಒಂದು ವಿಚಾರದಲ್ಲಿ ಯಾವಾಗ ನಟ ದರ್ಶನ್ ಅರೆಸ್ಟ್ ಆಗ್ತಾರೆ ಎರಡನೇ ಬಾರಿ, ಇದಾದ ಬಳಿಕ ಅವ್ರಿಗೆ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಈ ಹಿಂದೆ ಯಾವ ರೀತಿಯಾಗಿ ನಟ ದರ್ಶನ್ ಅವರಿಗೆ ರಾಜ್ಯಾತಿಥಿಯಾಗಿ ಅಂದ್ರೆ ಫುಲ್ 5 ಸ್ಟಾರ್ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ ಆ ಒಂದು ಸಂದರ್ಭದಲ್ಲಿ, ಯಾವುದು ಪರಪ್ಪನ ಅಗ್ರಹಾರ ಜೈಲಲ್ಲೇ.
ಅವ್ರಿಗೆ ಏನೇನ್ ಬೇಕು ಎಲ್ಲಾ ಫೆಸಿಲಿಟೀಸ್ ಗಳನ್ನ ಕೊಟ್ಟಿರ್ತಾರೆ. ಆದ್ರೆ ಈ ಬಾರಿ ಆ ರೀತಿಯಾಗಿ ಏನೂ ಆಗ್ಬಾರ್ದು ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ವಾರ್ ಮಾಡಿರ್ತಾರೆ. ಯಾರು ADGP ಆಗಿರುವಂತಹ ದಯಾನಂದ್ ಸರ್ ಅವರು ಸ್ಟ್ರಿಕ್ಟ್ ಆಗಿ ಎಚ್ಚರಿಕೆ ಕೊಟ್ಟಿರ್ತಾರೆ. ನೋಡಿ, ಈ ಬಾರಿ ಏನಾದ್ರೂ ಹೆಚ್ಚೆಚ್ಚಾಗಿ 5 ಸ್ಟಾರ್ ಟ್ರೀಟ್ಮೆಂಟ್ ಕೊಡೋದು ಅಥವಾ ಅವ್ರಿಗೆ ಏನೇನ್ ಬೇಕೋ ಸಿಗರೇಟು ಅದು ಇದು ಎಲ್ಲವೂ ಕೂಡ ಇಲ್ಲಿ ಏನಾದ್ರೂ ಕೊಟ್ರೆ, ಸಿಗರೇಟ್ ಇರಬಹುದು ಅಥವಾ ಮನೆ ಊಟ ಇರಬಹುದು, ಎಲ್ಲಾ ರೀತಿಯಾದಂತಹ ಅವ್ರಿಗೆ ಫೆಸಿಲಿಟೀಸ್ ಏನಾದ್ರೂ ಕೊಟ್ರೆ ಯಾರು ಈ ರೀತಿಯಾಗಿ ಮಾಡ್ತಾರೋ ಅವರ ವಿರುದ್ಧ ಕೂಡಲೇ ಕ್ರಮ ಆಗತ್ತೆ. ಅದರ ಜೊತೆ ಅವರು ಕೂಡ ಅವ್ರ ಕೆಲಸ ಕಳ್ಕೊತಾರೆ, ಅಂದ್ರೆ ಸಸ್ಪೆಂಡ್ ಮಾಡ್ಲಾಗತ್ತೆ ಅಂತ ಹೇಳಿ ಅವ್ರಿಗೆ ಸೂಚನೆ ಬರುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಫೆಸಿಲಿಟಿ ಇಲ್ಲ ಈ ಬಾರಿ ನಟ ದರ್ಶನ್ಗೆ. ಬೇರೆ ಖೈದಿಗಳು ಹೇಗಿರ್ತಾರೋ ಅದೇ ರೀತಿಯಾಗಿ ಜೀವನ ಕಳೀತಿದ್ದಾರೆ ನಟ ದರ್ಶನ್. ಹಾಗಾಗಿ ಇವತ್ತು ಈ ನರಕ ನನ್ ಕೈಯಲ್ಲಿ ನೋಡಕ್ಕಾಗ್ತಿಲ್ಲ, ಈ ಜೀವನ ನನ್ಗೆ ಸಾಕು, ದಯಮಾಡಿ ವಿಷ ಕೊಡಿ ಅಂತ ಕೇಳ್ಕೊಂಡ್ರು. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ ಅರೆಸ್ಟ್ ಆಗಿದ್ರು. ಆ ಬಳಿಕ ಅವರಿಗೆ ಜಾಮೀನು ಕೂಡ ಸಿಕ್ಕಿತ್ತು. ಸುಪ್ರೀಂ ಕೋರ್ಟ್ ದರ್ಶನ್ ಅವರ ಜಾಮೀನನ್ನ ರದ್ದು ಮಾಡಿತ್ತು. ಹೀಗಾಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ನಟ ದರ್ಶನ್. ಆದ್ರೆ ಅಲ್ಲಿನ ಕಠಿಣ ನಿಯಮಗಳಿಂದ ದರ್ಶನ್ಗೆ ನರಕ ಯಾತನೆಯೇ ಉಂಟಾಗ್ತಾ ಇದೆ. ಕೊಲೆ ಆರೋಪಿ ದರ್ಶನ್ ಈ ಬಾರಿ ಜೈಲಿನಲ್ಲಿ ಯಾವುದೇ 5 ಸ್ಟಾರ್ ಟ್ರೀಟ್ಮೆಂಟ್ಗೆ ಸಿಗ್ತಾ ಇಲ್ಲ. ದರ್ಶನ್ಗೆ ಯಾವುದೇ ರೀತಿಯಾದ ಅಂತಹ 5 ಸ್ಟಾರ್ ಟ್ರೀಟ್ಮೆಂಟ್ ಈ ಬಾರಿ ಸಿಗ್ತಾ ಇಲ್ಲ. ಇದರಿಂದ ಅವರು ಹೈರಾಣಾಗಿದ್ದಾರೆ. ಯಾಕೆ ಅಂತಂದ್ರೆ ಆರಾಮಾಗಿ ಜೀವನ ಕಳೀತಾ ಇದ್ದಂತಹ ನಟ ದರ್ಶನ್ ಅಂದ್ರೆ ಒಬ್ಬ ದೊಡ್ಡ ಸೆಲೆಬ್ರಿಟಿ ರೀ, ಒಬ್ಬ ಸ್ಟಾರು. ಯಾವ ರೀತಿಯಾಗಿರುತ್ತೆ ಅವ್ರ ಜೀವನ, ಅವ್ರ ಲೈಫ್ ಸ್ಟೈಲ್ ಏನಿರುತ್ತೆ, ಟೋಟಲ್ ಆಗಿ ಡಿಫ್ರೆಂಟ್ ಆಗಿರುತ್ತೆ. ಆರಾಮಾಗಿ ಅಂದ್ರೆ ಒಂದು ಡಯಟ್ ಇರಬಹುದು, ಒಂದು ಏನ್ ಲಿಸ್ಟ್ ಇರುತ್ತೆ ಅವ್ರ ಹತ್ರ, ಅಂದ್ರೆ ಇದೇ ತಿನ್ಬೇಕು, ಇದೇ ರೀತಿಯಾದಂತಹ ಜೀವನ ಅವರು ಮಾಡ್ಬೇಕು, ಅಥವಾ ಇಷ್ಟು ಅವರ್ ನಿದ್ದೆ ಮಾಡ್ಬೇಕು, ಎಲ್ಲವೂ ರೂಲ್ಸ್ ಇರುತ್ತೆ. ಆ ರೀತಿಯಾಗಿ ಅವರು ಪಾಲಿಸ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದ್ರೆ he is a celebrity, is a star celebrity. ಆದ್ರೆ ಇಲ್ಲಿ ಒಬ್ಬ ಆರೋಪಿ ಅಂತ ಬಂದ್ರೆ ಯಾವ ಸೆಲೆಬ್ರಿಟಿಯೂ ಇಲ್ಲ ಅಥವಾ ಯಾವುದೇ ರೀತಿಯಾದಂತಹ 5 ಸ್ಟಾರ್ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. ಹಾಗಾಗಿ ನಿಜವಾಗ್ಲೂ ಎಲ್ಲೋ ಒಂದ್ ರೀತಿಯಾಗಿ ಅವರು ಮೆಂಟಲಿ ಟಾರ್ಚರ್ ಆಗಿದ್ದಾರೆ. ಈ ಹಿಂದೆ ಜೈಲಲ್ಲಿ ಐಷಾರಾಮಿ ಸೌಲಭ್ಯಗಳನ್ನ ಪಡೆದಿದ್ದ ದರ್ಶನ್ ರೌಡಿಗಳ ಜೊತೆ ಹಾಯಾಗಿದ್ರು. ಈ ಒಂದು ವಿಡಿಯೋಸು ಮತ್ತು ಒಂದಷ್ಟು ಫೋಟೋಸ್ಗಳು ವೈರಲ್ ಆಗ್ತಾ ಇತ್ತು. ಅಂದ್ರೆ ಯಾವಾಗ ಮೊದಲನೇ ಬಾರಿ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ನಟ ದರ್ಶನ್ ಅರೆಸ್ಟ್ ಆಗಿರ್ತಾರೋ ಆ ಸಂದರ್ಭದಲ್ಲಿ ಒಂದೆರಡು ಫೋಟೋ ವೈರಲ್ ಆಗಿರುತ್ತೆ. ಅಂದ್ರೆ ಅದೇ ಒಂದು ಜೈಲಲ್ಲಿ ಇರುವಂತಹ ರೌಡಿ ಶೀಟರ್ಗಳ ಜೊತೆ ಆರಾಮಾಗಿ ಸಿಗರೆಟ್ ಸೇದೋದೇನು ಅಥವಾ ಆರಾಮಾಗಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದೇನು, ಇದೆಲ್ಲವೂ ಕೂಡ ವೈರಲ್ ಆಗ್ತಾ ಇರುತ್ತೆ. ಆಗ ಆ ರೀತಿಯಾಗಿದ್ರು, ಎಲ್ಲಾ ಸೌಲಭ್ಯಗಳನ್ನ ಪಡೆದುಕೊಂಡ್ರು, ಹಾಯಾಗಿ ಜೀವನ ಮಾಡ್ಕೊಂಡಿದ್ರು. ಆದ್ರೆ ಈ ಬಾರಿ ಆ ರೀತಿಯಾಗಿ ಏನು ನಡೆಯೋದಿಲ್ಲ.
ಈಗ ಕೇವಲ ಕತ್ತಲ ಕೋಣೆಯಲ್ಲಿ ದಿನ ಕಳೀತಿದ್ದಾರೆ ನಟ ದರ್ಶನ್. ಇದೇ ಕಾರಣದಿಂದ ದರ್ಶನ್ ಅವರು ಜಡ್ಜ್ ಎದುರು ಬೇಡಿಕೆ ಒಂದನ್ನ ಇಡ್ತಾರೆ. ನನಗೆ ವಿಷ ಕೊಡಲು ಆದೇಶಿಸಿ ಅಂತ ಹೇಳಿ ಜಡ್ಜ್ ಎದುರು ಕೇಳಿದ್ದಾರೆ. ದರ್ಶನ್ ಬೇಡಿಕೆ ಕೇಳಿ ಜಡ್ಜ್ ಒಮ್ಮೆ ಶಾಕ್ ಆಗಿದ್ರಂತೆ. ಹಾಗೆಲ್ಲ ಕೇಳ್ಬಾರ್ದಪ್ಪ ಅಂತ ಹೇಳಿ ಜಡ್ಜ್ ದರ್ಶನ್ಗೆ ಕಿವಿ ಮಾತು ಕೂಡ ಹೇಳಿದ್ದಾರೆ. ಆದ್ರೆ ನೋಡಿ, ಈ ರೀತಿಯಾಗಿ ಮೆಂಟಲಿ ಟಾರ್ಚರ್ ಆಗಿದ್ದಾರೆ, ಹಾಗಾಗಿ ಏನೋ ಕೇಳಿದ್ದಾರೆ. ಆದ್ರೆ ಈ ರೀತಿಯಾಗೆಲ್ಲ ಕೇಳಬಾರ್ದು, ನೀವ್ ಕೇಳೋದೆಲ್ಲ ನಾವ್ ಹೇಳಕ್ ಆಗೋದಿಲ್ಲ. ಅಂದ್ರೆ ನೀವೇನ್ ಹೇಳ್ತೀರೋ ಅಥವಾ ನೀವೇನ್ ಕೇಳ್ತೀರೋ ಅದೆಲ್ಲವೂ ಕೂಡ ನಾವು ಈಡೇರಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಜಡ್ಜ್ ಕಿವಿ ಮಾತು ಹೇಳ್ತಾರೆ. ಕೊಲೆ ಕೇಸಲ್ಲಿ ದರ್ಶನ್ ಕಳೆದ ವರ್ಷ ಅರೆಸ್ಟ್ ಆಗಿದ್ರು. ಆ ಬಳಿಕ ಅವರಿಗೆ ಕರ್ನಾಟಕ ಹೈಕೋರ್ಟ್ ಜಾಮೀನು ಕೂಡ ನೀಡಿತ್ತು. ಇದನ್ನ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಕೂಡ ಮಾಡಿತ್ತು. ಅಂದ್ರೆ ಯಾಕೆ ಅವರಿಗೆ ಬೇಲ್ ಕೊಟ್ರಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ದರ್ಶನ್ ಅವರ ಜಾಮೀನನ್ನ ರದ್ದು ಮಾಡಿತ್ತು. ಅಲ್ಲದೆ ಅವರಿಗೆ ಯಾವುದೇ ರೀತಿಯಾದಂತಹ ವಿಶೇಷ ಸವಲತ್ತುಗಳನ್ನ ಕೊಡಬಾರ್ದು ಅಂತ ಹೇಳಿ ಎಚ್ಚರಿಕೆ ಕೂಡ ನೀಡಿತ್ತು. ಹೀಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ವಿಶೇಷ ಸವಲತ್ತು ಸಿಗದಂತೆ ನೋಡಿಕೊಳ್ತಾ ಇದ್ದಾರೆ. ಅಂದ್ರೆ ಅಲ್ಲಿರುವಂತಹ ಜೈಲಧಿಕಾರಿಗಳು ಎಲ್ಲವೂ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಯಾವುದೇ ರೀತಿಯಾದಂತಹ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಬಾರ್ದು, ಈ ತಪ್ಪು ಮತ್ತೆ ಮಾಡಬಾರ್ದು. ಯಾಕೆ ಅಂತಂದ್ರೆ ಈಗಾಗಲೇ ಅವ್ರಿಗೆ ಸೂಚನೆ ಕೊಟ್ಟಿದ್ದೆ, ಈ ರೀತಿಯಾಗಿ ಏನಾದ್ರೂ ಲೋಪದೋಷ ಆಯಿತು, ಈ ರೀತಿಯಾಗಿ ಏನಾದ್ರೂ ಸಪೋರ್ಟ್ ಮಾಡಿದ್ರು ಅಂತ ಏನಾದ್ರೂ ಗೊತ್ತಾದ್ರೆ ಇದ್ರಲ್ಲಿ ಯಾರು ಇನ್ವಾಲ್ವ್ ಇರ್ತಾರೋ, ಪೊಲೀಸ್ ಅವರೇ ಇರ್ಲಿ ಅಥವಾ ಅಲ್ಲಿರುವಂತ ಅಧಿಕಾರಿಗಳೇ ಇರ್ಲಿ, ಎಲ್ಲರಿಗೂ ಕೂಡ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇನ್ನು ವಿಶೇಷವಾಗಿ ದಿಂಬು ಹಾಗೂ ಬೆಡ್ಶೀಟ್ಗಾಗಿ ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ನಲ್ಲಿ ದರ್ಶನ್ ಅರ್ಜಿ ಸಲ್ಲಿಸಿದ್ರು. ಈ ಅರ್ಜಿ ವಿಚಾರಣೆ ಇವತ್ತು ನಡೆದಿದೆ. ಈ ವೇಳೆ ವಿಡಿಯೋ ಕಾಲ್ ಮೂಲಕ ದರ್ಶನ್ ವಿಚಾರಣೆಗೆ ಹಾಜರಾಗ್ತಾರೆ. ಆಗ ಅವರು ಮೊದಲಿಗೆ ಕೈ ಎತ್ತಿ ಒಂದು ಮನವಿ ಇದೆ ಅಂತ ಹೇಳ್ತಾರೆ. ಮೊದಲನೇದಾಗಿ ಯಾವಾಗ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಅವ್ರಿಗೆ ವಿಚಾರಣೆಗೆ ಕರೀತಾರೆ, ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಬರ್ತಾರೆ ದರ್ಶನ್. ಅವಾಗ ಇನ್ನು ವಿಚಾರಣೆ ಆರಂಭ ಆಗೋದೇ ಇಲ್ಲ, ಅದಕ್ಕೂ ಮುಂಚೆನೆ ದರ್ಶನ್ ಒಂದು ಮನವಿ ಇದೆ ಅಂತ ಹೇಳಿ ಕೈ ಮೇಲೆತ್ತುತ್ತಾರೆ. ಆ ಮನವಿ ಏನು ಅಂತ ಕೇಳ್ತಾರೆ ಜಡ್ಜ್. ಕೇಳಿದಾಗ ದರ್ಶನ್ ಕೊಟ್ಟ ಉತ್ತರ ಜಡ್ಜ್ ಕೂಡ ಶಾಕ್ ಆಗ್ತಾರೆ. ನಾನು ಬಿಸಿಲು ನೋಡಿ 30 ದಿನ ಆಗಿದೆ, ಕೈಯೆಲ್ಲ ಫಂಗಸ್ ಬಂದಿದೆ, ಬೇರೆ ಯಾರಿಗೂ ಬೇಡ, ನನಗ್ ಮಾತ್ರ ಸ್ವಲ್ಪ ಪಾಯ್ಸನ್ ಕೊಟ್ಬಿಡಿ, ಕೋರ್ಟ್ನಿಂದಲೇ ಈ ಆದೇಶವನ್ನ ನೀಡಬೇಕು ಅಂತ ಹೇಳಿ ದರ್ಶನ್ ಮನವಿ ಮಾಡ್ಕೊಂಡಿದ್ದಾರೆ. ಆಗ ಜಡ್ಜು ನೋಡಪ್ಪ, ಹಾಗೆಲ್ಲ ನೀವು ಕೇಳುವಂತಿಲ್ಲ ಅಂತ ಹೇಳ್ತಾರೆ. ಜೈಲು ಅಧಿಕಾರಿಗಳಿಗೆ ಯಾವ ಆದೇಶ ನೀಡಬೇಕೋ ನಾವು ನೀಡ್ತೀವಿ, ಅದೆಲ್ಲ ನೀನ್ ಹೇಳಬಾರ್ದು, ಆ ರೀತಿಯಾಗಿ ಹೇಳೋ ಹಾಗಿಲ್ಲ ಅಂತ ಹೇಳಿ ಕಿವಿ ಮಾತು ಹೇಳ್ತಾರೆ. ನಿಮ್ಮ ಮನವಿ ಬಗ್ಗೆ ಮಧ್ಯಾಹ್ನ ಆದೇಶ ನೀಡ್ತೀವಿ ಅಂತ ವಿಚಾರಣೆಯನ್ನ 3 ಗಂಟೆ ಮುಂದೂಡಿಸಲಾಗತ್ತೆ. ಅನಂತರ ದರ್ಶನ್ಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲು ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ ನಕಾರಿಸಿದೆ. ಅಂದ್ರೆ ಈ ಹಿಂದೆ ಒಂದಷ್ಟು ಚರ್ಚೆ ಆಗ್ತಾ ಇತ್ತು, ಏನು ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತಹ ದರ್ಶನ್ಗೆ ಪಕ್ಕಾ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಕಾರಣ ಇಲ್ಲಿ ದರ್ಶನ್ ಹೇಳ್ತಾರೆ. ಅಂದ್ರೆ ದರ್ಶನ್ ಅವರ ಪತ್ನಿ ಕೂಡ ಹೇಳ್ತಾರೆ, ನೋಡಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರೋದ್ರಿಂದ ಕನಿಷ್ಠ ನಾವು ಬಂದು ನೋಡಬಹುದು, ಅವರಿಗೆ ಭೇಟಿ ಆಗ್ಬಹುದು. ಆದ್ರೆ ಅದೇ ನೀವು ಬಳ್ಳಾರಿ ಜೈಲಿಗೆ ತಗೊಂಡೋಗಿ ಹಾಕಿದ್ರೆ ನಾವ್ ಹೆಂಗ್ ಹೋರಾಡ್ಬೇಕು, ಹೆಂಗ್ ಅವ್ರನ್ನ ಭೇಟಿ ಆಗ್ಬೇಕು, ಒಂದೆರಡು ಮಾತಾಡ್ಬೇಕಾಗತ್ತೆ, ಹೆಂಗಾಗತ್ತೆ? ಅದ್ರಲ್ಲೂ ಕೂಡ ದರ್ಶನ್ಗೆ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ, ಇದೆಲ್ಲವೂ ನಾವ್ ಹೇಗ್ ನೋಡ್ಕೊಳ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಇದೀಗ ಕೋರ್ಟಿಂದ ಆರ್ಡರ್ ಬಂದಿರುವಂತದ್ದು ಪರಪ್ಪನ ಅಗ್ರಹಾರ ಜೈಲಲ್ಲೇ ದರ್ಶನ್ ಅವರನ್ನ ಫಿಕ್ಸ್ ಮಾಡಿದ್ದಾರೆ ಸದ್ಯಕ್ಕೆ. ಜೊತೆಗೆ ಜೈಲಿನ ಒಳಗೆ ಓಡಾಡಲು ದರ್ಶನ್ಗೆ ಅನುಮತಿ ಕೂಡ ಕೊಟ್ಟಿದ್ದಾರೆ. ಇವತ್ತು ಜೈಲಿನ ಕೈಪಿಡಿ ಅನುಸರಿಸುವಂತೆ ನ್ಯಾಯಾಲಯ ಸೂಚನೆ ಕೂಡ ನೀಡಿದೆ. ದರ್ಶನ್ಗೆ ಹೆಚ್ಚುವರಿ ಸೂಚನೆಯನ್ನ ಕೊಟ್ಟಿರುವಂತದ್ದು ಏನಪ್ಪಾ ಅಂತಂದ್ರೆ, ಒಂದ್ ಸ್ವಲ್ಪ ನೀವು ಜೈಲಲ್ಲಿ ಓಡಾಡಬಹುದು. ಅದರ ಜೊತೆಗೆ ಇಷ್ಟು ದಿನ ದರ್ಶನ್ ಏನ್ ಕೇಳ್ತಾ ಇದ್ರು ಅಂದ್ರೆ ಒಂದು ಹಾಸಿಗೆ ಬೇಕು, ದಿಂಬು ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ರು. ಹಾಗಾಗಿ ಫೈನಲಿ ಇದೊಂದು ಬಿಗ್ ರಿಲೀಫ್ ಕೊಟ್ಟಿರುವಂತದ್ದು ನಟ ದರ್ಶನ್ ಅವರಿಗೆ. ಇವತ್ತು ಕೋರ್ಟ್ ಇಂದ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಏನು ಅಂತಂದ್ರೆ ಹಾಸಿಗೆ, ದಿಂಬು ನೀಡಲು ಅನುಮತಿಯನ್ನ ಕೊಟ್ಟಿದೆ ಕೋರ್ಟ್. ಹಾಗೂ ಜೈಲು ನಿಯಮ ಉಲ್ಲಂಘಿಸಿದ್ರೆ ಬೇರೆ ಜೈಲಿಗೆ ನಿಮ್ಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿ ಐಜಿ ಕ್ರಮ ಕೈಗೊಳ್ಳಬಹುದು ಅಂತ ಹೇಳಿ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಇಷ್ಟು ದಿನ ಅವ್ರಿಗೆ ಒಂದು ಕತ್ತಲೆ ಕೋಣೆಯಲ್ಲಿ ಕೂಡ ಹಾಕಿದ್ರು ನಟ ದರ್ಶನ್ಗೆ. ಯಾರ ಜೊತೆನೂ ಮಾತಾಡೋ ಹೋಗಿಲ್ಲ, ಜೈಲಲ್ಲಿ ಓಡಾಡೋ ಹೋಗಿಲ್ಲ, ಯಾರ ಜೊತೆನೂ ಸಂಪರ್ಕ ಬೆಳೆಸೋ ಹಾಗಿಲ್ಲ, ಏನೂ ಇಲ್ಲ, ಒಬ್ರೇ ಸೈಲೆಂಟ್ ಆಗಿ ಕತ್ಲಲ್ಲಿ ಇರ್ಬೇಕು ಅಷ್ಟೇ. ಹಾಗಾಗಿ ಒಂದು ತಿಂಗಳಾಗಿದೆ, ಬಿಸಿಲು ಕೂಡ ನೋಡಿಲ್ಲ, ನನಗೆ ಫಂಗಸ್ ಆಗ್ತಾ ಇದೆ ಕೈಯಲ್ಲಿ, ಈ ಜೀವನನೇ ಬೇಡ ಅಂತ ಹೇಳಿ ನಟ ದರ್ಶನ್ ಇವತ್ತು ವಿಚಾರಣೆ ಸಂದರ್ಭದಲ್ಲಿ ದಯವಿಟ್ಟು ಸುಮ್ಮನೆ ನಂಗೆ ವಿಷ ಕೊಟ್ಬಿಡಿ, ನಾನು ಸತ್ತೋಗ್ಬಿಡ್ತೀನಿ ಅಂತ ಕೇಳ್ತಾರೆ. ಆದ್ರೆ ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಟುಕೊಂಡಿರುವಂತಹ ಕೋರ್ಟು ಒಂದು ತೀರ್ಮಾನಕ್ಕೆ ಬರುತ್ತೆ, ಬೇಡ ಸದ್ಯಕ್ಕೆ ನಟ ದರ್ಶನ್ ಅವರಿಗೆ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇಡೋಣ, ಅಂದ್ರೆ ಒಂದ್ ಸ್ವಲ್ಪ ದಿನ ನೋಡೋಣ ಅಟ್ಲೀಸ್ಟ್. ಅಕಸ್ಮಾತು ಇಲ್ಲಿರುವಂತಹ ನಿಯಮಗಳು ಒಂದಷ್ಟು ಅವ್ರಿಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಕೊಟ್ಟಿರ್ತಾರೆ. ಈ ರೂಲ್ಸ್ ಗಳನ್ನ ಏನಾದ್ರೂ ದರ್ಶನ್ ಪಾಲಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಐಜಿ ಅವರು ಬಂದು ಕ್ರಮ ತೆಗೆದುಕೊಳ್ತಾರೆ. ಅಂದ್ರೆ ಬಹುಶಃ ಬೇರೆ ಜೈಲ್ಗೆ, ಬೇರೆ ಅಂತಂದ್ರೆ ಯಾವುದು ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸದ್ಯ ಇವತ್ತು ಒಂದು ಬಿಗ್ ರಿಲೀಫ್ ಸಿಕ್ಕಿದೆ ನಟ ದರ್ಶನ್ಗೆ. ಅವ್ರೇನಿಷ್ಟು ದಿನ ಒಂದು ದಿಂಬು, ಬೆಡ್ಶೀಟು, ಹಾಸಿಗೆ ಇವೆಲ್ಲ ಕೇಳ್ತಾ ಇದ್ರು. ಕೆಳಗಡೆ ಮಲ್ಕೊಳಕ್ ಆಗ್ತಾ ಇಲ್ಲ, ಬ್ಯಾಕ್ ಪೇನ್ ಬರ್ತಾ ಇದೆ, ಬಿಸಿಲು ನೋಡಿಲ್ಲ, ಫಂಗಸ್ ಆಗ್ತಾ ಇದೆ, ದಯವಿಟ್ಟು ಈ ರೀತಿಯಾಗಿ ಮೆಂಟಲಿ ಟಾರ್ಚರ್ ಆಗ್ತಾ ಇದೆ, ಮಾನಸಿಕವಾಗಿ ನಾನು ಕುಗ್ಗ್ ಹೋಗ್ತಾ ಇದ್ದೀನಿ, ಅದರಲ್ಲೂ ಕೂಡ ಅತಿ ಹೆಚ್ಚಾಗಿ ವೇಟು, ಪರ್ಸನಾಲಿಟಿ, ಹೈಟ್ ವೇಟ್ ಇದ್ದಂತಹ ದರ್ಶನ್ ನಲ್ಲಿ ಸ್ವಲ್ಪ ವೇಟ್ ಕಡಿಮೆ ಆಗಿದೆ. ಯಾಕೆ ಅಂತಂದ್ರೆ ನೋಡಿ, ಇಷ್ಟು ಆರಾಮಾಗಿರುವಂತಹ ಜೀವನ ಹೋಗಿ ದಿಢೀರಾಗಿ ಜೈಲಲ್ಲಿ ವಾಸ ಮಾಡಬೇಕು, ಅಲ್ಲಿರುವಂತಹ ಬೇರೆ ಖೈದಿಗಳು ಹೇಗಿರ್ತಾರೋ ಅದೇ ರೀತಿ ಇವರೂ ವಾಸ ಮಾಡಬೇಕು, ಅದೇ ರೀತಿ ಇವರೂ ಜೀವನ ಮಾಡಬೇಕು ಅಂತಂದ್ರೆ ಅದು ಸಹಜ ಅಲ್ಲ, ಅದೇನು ಕಾಮನ್ ಅಲ್ಲ. ಹಾಗಾಗಿ ನಟ ದರ್ಶನ್ಗೆ ಫೈನಲಿ ಒಂದು ಬಿಗ್ ರಿಲೀಫ್ ಸಿಗುತ್ತೆ. ಏನಪ್ಪಾ ಅಂತಂದ್ರೆ ನೋಡಿ, ನಿಮ್ಗೆ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನ ನಾವು ಕೋರ್ಟಿಂದ ಕೊಡ್ತಾ ಇದ್ದೀವಿ, ಇದನ್ನ ನೀವು ಪಾಲಿಸ್ಬೇಕಾಗತ್ತೆ. ನಿಮಗೇನು ಹಾಸಿಗೆ, ದಿಂಬು ಎಲ್ಲವೂ ಕೂಡ ಕೊಡ್ತೀವಿ, ಆದ್ರೆ ಜೈಲು ನಿಯಮಗಳು ಇರುತ್ತೆ, ಇದನ್ನ ಉಲ್ಲಂಘಿಸಬಾರ್ದು. ಒಂದು ವೇಳೆ ಏನಾದ್ರೂ ನೀವು ರೂಲ್ಸ್ ಗಳನ್ನ ಬ್ರೇಕ್ ಮಾಡಿದ್ರೆ ನಿಮ್ಗೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿ ಇವತ್ತು ಅವ್ರಿಗೆ ಆದೇಶವನ್ನ ಕೊಟ್ಟಿರುವಂತದ್ದು ಹೈಕೋರ್ಟ್. ಹಾಗಾಗಿ ಇದೀಗ ಏನಾಗತ್ತೆ, ಬೆಂಗಳೂರಿನ 57ನೇ CCH court ಇದೀಗ ಆದೇಶವನ್ನ ಕೊಟ್ಟಿರುವಂತದ್ದು. ಎಸ್, ಹಾಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲೋ ಅವರಿಗೆ ಏರುಪೇರಾಗಬಹುದು. ಕಾರಣ ಇಲ್ಲಿ ಯಾವುದೇ ರೂಲ್ಸ್ ಗಳನ್ನ ಬ್ರೇಕ್ ಮಾಡೋ ಹಾಗಿಲ್ಲ. ಅವರು ಸ್ವಲ್ಪ ಹುಷಾರಾಗಿ ನಟ ದರ್ಶನ್ ಅವರು ಜೈಲಲ್ಲಿ ಇದ್ರೆ ಅವಾಗಷ್ಟೇ ಅವ್ರಿಗೂ ಕೂಡ ಎಲ್ಲಾ ರೀತಿಯಾದಂತಹ ಸಪೋರ್ಟ್ಗಳು ಸಿಗುತ್ತೆ. ಎಸ್, ಇದು ಒಂದ್ ರೀತಿಯಾಗಿ ನೋಡಿ ಅವರ ಅಭಿಮಾನಿಗಳಿಗೆ ಎಲ್ಲೋ ಒಂದ್ ರೀತಿಯಾಗಿ ನಿಜವಾಗ್ಲೂ ಕೂಡ ದರ್ಶನ್ ವಿಷ ಕೇಳಿದ್ದಾರೆ, ಅವ್ರಿಗೆ ಫಂಗಸ್ ಆಗಿದೆ, ಇಷ್ಟೆಲ್ಲ ಹೆಲ್ತ್ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಅವರ ಅಭಿಮಾನಿಗಳು ಕೂಡ ನಿಜವಾಗ್ಲೂ ಬೇಸರವಾಗಿದ್ರು. ಯಾಕೆ ಅಂತಂದ್ರೆ ಅತಿ ಹೆಚ್ಚಾಗಿ ತುಂಬಾ ಜಾಸ್ತಿ ಫ್ಯಾನ್ಸ್ ಇದ್ದಾರೆ, ಫ್ಯಾನ್ ಫಾಲೋಸ್ ಇದ್ದಾರೆ ಅಂತಂದ್ರೆ ಅದು ದರ್ಶನ್ಗೆ. ಹಾಗಾಗಿ ಎಲ್ಲೋ ಒಂದ್ ರೀತಿ ಈ ವಿಚಾರ ಏನಿದೆ ಸಣ್ಣದಾಗಿ ಒಂದ್ ಸ್ವಲ್ಪ ಸಮಾಧಾನ ಆಗುವಂತಹ ವಿಚಾರ ಅದು ಕೂಡ ನಟ ದರ್ಶನ್ ಅವರ ಅಭಿಮಾನಿಗಳಿಗೆ.